ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಸವನಾಳ ರಸ್ತೆಗಳು ಮಳೆಯಿಂದ ಕೆರೆಯಾಗಿ ಹದಗೆಟ್ಟಿದ್ದು ನಿತ್ಯವೂ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ. ಬೈಕ್ ಸವಾರರು ರಸ್ತೆಯ ನೀರಿನಲ್ಲಿ ಸಿಲುಕಿ ಸಂಚಾರಕ್ಕೆ ಅಡಚಣೆ ಉಂಟಾಗಿರುವ ಘಟನೆ ನಡೆಯುತ್ತಿದೆ. ಕಳೆದ ಹಲವು ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ರಸ್ತೆಗಳು ಗುಂಡಿಗಳಾಗಿ ಪರಿವರ್ತನೆಗೊಂಡು ವಾಹನ ಸವಾರರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ನೀರು ನಿಂತ ಪರಿಣಾಮವಾಗಿರುವುದರಿಂದ ಡೆಂಗ್ಯೂ, ಮಲೇರಿಯಾ ಹರಡುವಂತಹ ಸಾಧ್ಯತೆಗಳು ಹೆಚ್ಚಿದ್ದು ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಪರದಾಡುವಂತಾಯಿತು. ಇದರಿಂದ ಸರಿಯಾದ ಸಮಯಕ್ಕೆ ಮಕ್ಕಳನ್ನು ಶಾಲೆಗೆ ಹೋಗಲು ಸಾಧ್ಯವಾಗದ ವಿದ್ಯಾರ್ಥಿಗಳು ರಸ್ತೆ ಪರಿಸ್ಥಿತಿಗೆ ಕಾರಣವಾದ ಜನಪ್ರತಿನಿಧಿಗಳಿಗೆ ಹಾಗೂ ಪಂಚಾಯಿತಿ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ.
ಆತ್ರಿ, ಯಾರು ಯಾರು ಬಂದಿಲ್ಲ ಇಲ್ಲಿ. ಏನು ಹೇಳಿದ್ರು ಯಾರು ಯಾವ ಕೆಲಸನೂ ಮಾಡಿಲ್ಲ. ನಮ್ಮ ಮನೆಯವರು ಎಲ್ಲಾರು, ಈ ಓಣಿಯರು ಎಲ್ಲಾರು ಹೋಗಿ ಪಂಚಾಯತಿಗೆ ಹೋಗಿ ಬಂದ್ರು, ಯಾರು ಯಾರು ಏನು ಮಾಡಿಲ್ಲ.
ಇದು ರೋಡ್ ಹಿಂಗ್ ಇರೋದು ಯಾವಾಗ ಇರ್ತೈತ್ರಿ?
ಬಂದಿಲ್ಲ, ಯಾರು ಬಂದಿಲ್ರಿ.
ಒಟ್ಟ ಪುಡಿ ಗಿಡಿ ಹೊಡ್ಯಾಕ
ಎಲ್ಲಾ ಕಡೆ ಎಲ್ಲ ಹೊಡಿತಾರ್ರಿ, ಇಲ್ಲಿ ಏನಿಲ್ಲ.
ಡೊಂಗಿ ಅಭಿಯಾನ ಏನು ಮಾಡಿಲ್ರಿ?
ಏನು ಮಾಡಿಲ್ಲ.
ಮತ್ ಪಂಚಾಯತಿಯವ್ರು ಬರ್ತಾರೇನಿಲ್ರಿ ಇಲ್ಲಿ?
ಎಲ್ಲಿಗೆ ಹೋದ್ರು, ಆ ಸಾಲಿಗೆ ಹೋದ್ರು ಆತ್ರಿ, ಇಲ್ಲಿ ಅಂಗಡಿಗೆ ಹೋದ್ರು ಆತು, ದವಾಖಾನಿಗೆ ಹೋದ್ರು ಆತು, ಇದ ರೋಡಿಗೆ ಅಡ್ಡಾಡೋದು.
ಇದು ಎಷ್ಟು ವರ್ಷಲಿಂದ್ರ ಇದು ಎಷ್ಟು ವರ್ಷಲಿಂದ್ರ ಹಿಂಗೈತ್ರಿ ರೋಡ್?
ಅಡ್ಡಾಡ್ಬೇಕ್ರಿ. ಹದಿನೈದು ಹದಿನಾರು ವರ್ಷ ಆತ್ರಿ.
ಹೌದು, ಒಟ್ಟ ಯಾವ್ದೇ ರೀತಿ ರೋಡ್ ಆಗಿಲ್ರಿ?
ಮಾಡಿಲ್ರಿ, ಯಾವ ಅದು ಬಂದೇ ಇಲ್ರಿ. ಅವ್ರು ಎಷ್ಟು ಸಲ ಅರ್ಜಿ ಕೊಟ್ಟು ಕೊಟ್ಟು ಬಂದ್ರು ಬಂದಿಲ್ರಿ ಅವ್ರು. ಬರ್ತೇನೆ ಅನ್ನೋದು ಬಂದಿಲ್ಲ.
ಬರ್ತೇವಂತಾರ, ಬರಂಗಿಲ್ರಿ. ನಿರ್ವಹಣೆ ಅಂತೂ ಯಾರು ಮಾಡ ಅಂತ.
ಮಾಡಿಲ್ರಿ.
ಮತ್ತ ಈಗ ಪೇಷಂಟ್ ಹೆಂಗ್ರಿ?
ಪೇಷಂಟ್ ಮತ್ ನಾವ್ ಅನಿವಾರ್ಯ ಈ ನೀರಾಗ ಹೋಗ್ಬೇಕ್ರಿ. ನೀರಾಗ ಯಾವ ದವಾಖಾನಿನೂ ಸಮೀಪದೊಳಗಿಲ್ಲ, ಮತ್ತ ಆಟೋ ಮಾಡ್ಕೊಂತ.
ಮಳೆ ಬಂದರೆ ಈ ರಸ್ತೆ ಕೆರೆಯಾಗಿ ಮಾರ್ಪಡುತ್ತವೆ. ಈ ವೇಳೆ ವಾಹನ ಸವಾರರು ಜಾರಿ ಬೀಳುವುದು ಹಾಗೂ ಅವಘಡಗಳು ಕಟ್ಟಿಟ್ಟ ಬುತ್ತಿಯಾಗಿದೆ. ಆದರೆ ಈ ಬಗ್ಗೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಐದುನೂರು ಮೀಟರ್ ರಸ್ತೆ ಮಾತ್ರ ಅಭಿವೃದ್ಧಿಯ ಗೋಜಿಗೆ ಹೋಗುತ್ತಿಲ್ಲ ಎನ್ನುವುದು ಸಾರ್ವಜನಿಕರ ದೂರಾಗಿದೆ. ಸಂಬಂಧಪಟ್ಟ ಪಂಚಾಯಿತಿಗೆ ಹಲವಾರು ಮನವಿ ಮಾಡಿದರೂ ಕ್ಯಾರೆ ಎನ್ನುತ್ತಿಲ್ಲ ಅಂತಾರೆ ಬಸವನಾಳ ಗ್ರಾಮದ ಜನರು.
ಯಾಕಡೆ ಗುಡ್ಗಾಡ ಸೇರ್ಬೇಕು ಹೋಗಿ. ಯಾಕಂದ್ರೆ ಸೊಳ್ಳಿ ಈಗ ನೀವು ಯಾರು ಬಂದಾರಂದ್ರೆ ನಾವು ಸೊಳ್ಳಿ ಪಡೆದ್ರೆ ಕುಂಡ್ಕೊಂಡು ಮಾತಾಡ್ಬೇಕು ನಿಮ್ ಕೂಡ. ಸೊಳ್ಳಿ ಪಡೆದೆ ತಗೊಂಡ್ಬಿಟ್ವಿ ಅಂದ್ರೆ ಪೂರ ನಮ್ಗೆ ಮುಕ್ಕುಳು ಬಿದ್ಬಿಟ್ಟು ಜೇನುಹುಳ ಮುಕ್ಕುಳು ಬಿದ್ದಂಗೆ ಸೊಳ್ಳೆಗಳು. ಅಂದಾಗ ನಮ್ಗೆ ಬದುಕು ಚಾನ್ಸ ಇಲ್ರಿ ಇಲ್ಲಿ. ಪ್ರತಿಯೊಬ್ಬರು ಮೈಯಾಗ ನೋಡ್ರಿ ಇಲ್ಲಿ ಸೊಳ್ಳಿ ಕಡ್ದಿದ್ವಲ್ಲ. ಈ ನಮ್ಗೆ ಸೊಳ್ಳಿ ಕಡ್ದ್ರೆ ಹೆಂಗ್ ತಡಿಬೇಕ್ರಿ ಮನುಷ್ಯ ಇಲ್ಲಿ?
ನಿರ್ಲಕ್ಷ್ಯ ಪಂಚಾಯತಿ ಈ ಏರಿಯಾ.
ಹಾ
ಇದೆ ಇದಕ್ಕ ಹಾಕ್ಬೇಕು ನಾವು ಕ್ರಿಯಾಯೋಜನೆ ಅಂಟಿ ಬಿ ಅಪ್ರೂವಲ್ ಆತು, ತಕರಾರು ಬಂದಿದ್ದಕ್ಕೆ ನಾವು ಸ್ಟಾಪ್ ಮಾಡೇವಿ. ಈಗ ಸರ್ವೆ ಆಕೈತಿ, ಸರ್ವೆ ಆದ ಬಳಿಕ ಓಕೆ ಆತು ಅಂತಂದ್ರೆ ನಾವು ಸ್ಟಾರ್ಟ್ ಮಾಡ್ತೀವಿ.
ಸರ್ವೆಲಿಂದ್ರ ಓಕೆ ಆಗಿಂದ ನಿಮ್ ಕಡೆ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ.
ಎಲ್ಲರೂ ಇಲ್ಲಿ ಜನ ಎಲ್ಲ ಸಪೋರ್ಟ್ ಮಾಡಿದ್ರಂದ್ರ ನಾವು ಇವತ್ತು ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಇವ್ರು ಕ್ಲಿಯರ್ ಆಕೈತ್ರಿ ಮೇಡಮ್ ಈ ಬಿಲ್ಡಿಂಗ್?
ಈಗ ಬರ್ಲಿ ರೀ ಅವರು, ಇವ್ರು ಸರ್ವೆದವ್ರು ಬರ್ಲಿ, ಸರ್ವೆದವ್ರು ಬಂದಿಂದ ಕ್ಲಿಯರ್ ಆಕೈತಿ ಎಲ್ಲ.
ಓಕೆ.
ಕೂಡ
ಈಗ ಇಲ್ಲಿ ನೋಡ್ ರೋಡ್ ಅಂತೂ ನಿಂತೈತ್ರಿ, ನೀರ್ ನಿಂತೈತಿ.
ಹೌದು, ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಇದೇ ಪರಿಸ್ಥಿತಿ ಐತಿ ಇಲ್ಲಿ. ಸರಿ, ಭಾಳ ನಾವು ಅರ್ಜಿ ಕೊಟ್ವಿ, ಅವ್ರಿಗೆ ಹೇಳ್ಕೊಂಡ್ವಿ, ಪಂಚಾಯತಿ ಹೇಳಿದ್ವಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಮತ್ತು ಎಮ್ ಎಲ್ ಎರ್ಗೆ ಹೇಳ್ಕೊಂಡ್ವಿ, ಮಿನಿಸ್ಟ್ರಿಗೆ ಹೇಳಿದ್ವಿ, ಬೊಮ್ಮಾಯಿಯವ್ರಿಗೆ ಮಾಡಿಸ್ತೇವೆ ಅಂತ ಹೇಳ್ತಾರ ಅಷ್ಟ. ಇದು ಹೆಂಗೈತಿ ಹಿಂಗೈತಿ. ಅವಾಗ ಮುದುಕರು ಅಡ್ಡಾಡ್ತಾರ, ವಯಸ್ಸರು ಅಡ್ಡಾಡ್ತಾರ. ಇಲ್ಲಿ ಸಣ್ಣ ಮಕ್ಕಳು ಅಂಗನವಾಡಿ ಐತಿ ಇಲ್ಲಿ, ಡೈರಿಗೆ ದಿನ ಒಂದು ನೂರಾರು ಮಂದಿ ಡೈರಿಗೆ ಬರ್ತಾರೆ ಹಾಲು ತುಂಬಾಕ. ಈ ಪರಿಸ್ಥಿತಿ ಒಳಗೆ ಹೆಂಗೆ ಅಡ್ಡಾಡ್ಬೇಕು ನೋಡ್ರಿ. ನಾವು
ಪಂಚಾಯತಿ ಅವ್ರಿಗೆ ಅರ್ಜಿ ಕೊಟ್ರಿ ಏನಂತಾರಿ?
ಮಾಡಿಸ್ತೀವಿ, ಸರ್ವೆ ಮಾಡಿಸ್ತೀವಿ, ಮಾಡ್ತೈತಿ, ಮತ್ತೆ ನ್ಯಾಯ ಐತಿ ಅಲ್ಲಿ ಹಂಗೈತಿ, ಇದನ್ನ ಕಾರಣ ಹೇಳ್ಕೊಂತ ಬಂದ್ಬಿಡ್ತಾರೆ ನಮಗೂ. ನಾವು ಹಂಗ ಕೇಳ್ಕೊಂತ ಇವತ್ತು ಆದಿತ್ ಬಿಡು, ನಾಳೆ ಆದಿತ್ ಬಿಡು ಅನ್ಕೊಂಡ್ ನಾವು ಹಂಗ ಸುಮಾರು ಹದಿನೈದು ಹದಿನಾರು ವರ್ಷದಿಂದ ಇದೇ ಪರಿಸ್ಥಿತಿ ಒಳಗೈತಿ ನೋಡ್ರಿ.
ಹದಿನೈದು ಹದಿನಾರು ವರ್ಷ ಇದೆ.
ಹ್ಮ್ ಹ್ಮ್ ಕಾಲುವೆ ಇಲ್ಲ, ಇದು ಸಿಸಿ ರಸ್ತೆ ಒಂದ್ ಮಾಡ್ಯಾರಿ, ಅದು ಗಟರ್ ಇಲ್ಲ, ಅದ್ ಬಳಿಕ ಅದಕ್ಕೆ ಇದು ಇಲ್ಲ, ಸ ಏನು ಸರ್ವೆ ಇಲ್ಲ, ಗಟ್ಟ ಮಾಡ್ಬೇಕು ಅಂತ ಹೇಳಿ
ಮತ್ತೊಂದು ಕಾಲುವೆ ಇಲ್ಲ, ಏನಿಲ್ಲ.
ಹಿಂದ್ ಮಂಡಳ ಪಂಚಾಯತಿ ಅವರು ಇದ್ದ.
ಇಲ್ಲಿ ಗುದ್ಲಿ ಪೂಜೆ ಮಾಡಿದ್ರು ಈ ರೋಡಿನ ಸಂಬಂಧ, ಗಟ್ಟದ ಸಂಬಂಧ. ಜನ ಕರೆದ್ರು, ಫೋಟೋ ತಕೊಂಡ್ರು, ಪೂಜೆನೂ ಮಾಡಿದ್ರು, ಆರತಿ ಮಾಡಿದ್ರು, ಪ್ರಸಾದ ಹಂಚಿದ್ರು. ಹೊಳ್ಳಿ ಅದು ಕಾಮಗಾರಿ ಹೋಗ್ಬಿಡ್ತು ನಮ್ಮ ಕಡೆಯಿಂದ, ಬೇರೆ ಬೇರೆ ಕಡೆ ಹಾಕಿಬಿಟ್ರು ಪಂಚಾಯತ್.
ಪೂಜೆ ಮಾಡಿ ಪಂಚ
ನಮ್ಗೆ ಸ್ಯಾಂಕ್ಷನ್ ಆದಿದ್ದಂತ ರೋಡು ಇದು ಗಟರ್ನ ಬೇರೆ ಹಾಕ್ಬಿಟ್ರು.
ಸರಿ.
ಪಂಚಾಯಿತಿಗೆ ಹಲವಾರು ಮನವಿ ಮಾಡಿದರೂ ಕ್ಯಾರೆ ಎನ್ನುತ್ತಿಲ್ಲ ಅಂತಾರೆ ಬಸವನಾಳ ಗ್ರಾಮದ ಜನರು. ಇನ್ನೂ ಎಷ್ಟು ದಿನ ಇಂಥ ಪರಿಸ್ಥಿತಿ ಅನುಭವಿಸಬೇಕು? ನಮ್ಮ ಗೋಳು ಕೇಳುವವರು ಯಾರು ಇಲ್ಲದಂತಾಗಿದೆ ಅಂತಾರೆ ಅಲ್ಲಿನ ಜನರು. News desk, RaitaDhvani news, Haveri.